ಚೆನ್ನಾಗಿದ್ದಾನೆ ಹುಡುಗ, ಸ್ವಲ್ಪ ಗ್ರೂಮ್ ಮಾಡಿ ಅಂತಂತಾರೆ. ಅಂದರೆ ಬಟ್ಟೆ ಯಾವ ಥರ ಹಾಕೋಬೇಕು, ಕೂದಲು ಹೇಗಿರಬೇಕು, ಓಕೆ ವಾಚಸ್ ಹೇಗಿರಬೇಕು, ಶೂಸ್ ಹೇಗಿರಬೇಕು.
ಇದು ಗ್ರೂಮಿಂಗ್ ಅನ್ನೋದು ಅಥವಾ ಅಂದಗೊಳಿಸುವಿಕೆ ಅನ್ನೋದು ಒಂದು ಸಾಮಾಜಿಕ ಸಂವಹನ ಅಂತ ಹೇಳ್ಬೋದು, ಸೋಷಿಯಲ್ ಕಮ್ಯುನಿಕೇಷನ್. ತುಂಬ ಮೂಡು ನಿಮಗೆ ಖರಾಬಾಗಿದೆ ಅಂತ ಇಟ್ಕೊಳ್ಳಿ, ತುಂಬ ಬೇಜಾರಾಗಿದೆ, ಆಗ್ತಾ ಇರುತ್ತಲ್ವ ಎಲ್ಲರಿಗೂ ಏನೇನೋ ತೊಂದರೆಗಳು. ನೀವು ಸ್ವಲ್ಪ ಸುಮ್ಮನೆ ಚೆನ್ನಾಗಿ ಅಲಂಕಾರ ಮಾಡ್ಕೊಳ್ಳಿ, ನಿಮ್ಮ ಮೂಡ್ ಚೇಂಜ್ ಆಗುತ್ತೆ. ಮಕ್ಕಳನ್ನು ಆದಷ್ಟು ಅಪ್ಪಿ ಮುದ್ದಾಡಿ, ಅವಕ್ಕೆ ತಲೆ ಬಾಚಿ ಊಟ ಮಾಡಿಸಿ, ಅವಕ್ಕೆ ಡ್ರೆಸ್ ಮಾಡಿ, ಅಜ್ಜಿ ಮನೆಗೆ ಕಳಿಸಿ. ಅಜ್ಜಿ ಮನೇಲಿ ಬೇಕಾದಷ್ಟು ಜನ ಇರ್ತಾರೆ. ಇವಾಗ ಏನಾಗ್ತಾ ಇದೆ, ಮಕ್ಕಳಿಗೆ ಈ ಥರದ್ದು ಏನು ಸಿಗ್ತಾ ಇಲ್ಲ ಇದು.
ಎಸ್ ಎಸ್ ಟ್ರೆಂಡ್ ಶುರು ಆಯ್ತು, ಎಲ್ಲರೂ ಮೊಗ್ಗಿನ ಜಡೆ ಹಾಕೊಳ್ಳೋದು, ಆಮೇಲೆ ಈ ಕನ್ನಡಿ ಎದುರುಗಡೆ ನಿಂತ್ಕೊಂಡು ಹಿಂಗೆ ನಿಂತ್ಕೊಂಡು ಫೋಟೋ ತೆಗೆಸ್ಕೊಳ್ಳೋದು, ಅಂದರೆ ಮುಂದಿಂದು ಬರಬೇಕು ಹಿಂದಿಂದು ಬರಬೇಕು ಅಂತ ಹೇಳಿ.
ಹೌದು ಹೌದು. ಸಮಾಜದಲ್ಲಿ ಯೋಗ್ಯನಾಗಿ ಬದುಕಲು ನಮ್ಮನ್ನ ರೆಡಿ ಮಾಡುತ್ತೆ ಅಂದರೆ ಅದಕ್ಕೆ ಕಾರಣ ಅಜ್ಜಿಯ ಒಂದು ಮೊಗ್ಗಿನ ಜಡೆ ಅಂತಂದ್ರೆ ನಿಮಗೆ ಆಶ್ಚರ್ಯ ಆಗ್ಬಹುದು.
ಈ ಕಾರ್ಯಕ್ರಮದ ಪ್ರಾಯೋಜಕರು R M Sampoorna food products. ಉತ್ತಮ ಆರೋಗ್ಯಕ್ಕಾಗಿ ರುಚಿಕರ ಆಹಾರ ಪದಾರ್ಥಗಳು, ಪ್ರತಿ ತುತ್ತಿನಲ್ಲೂ ಅಮ್ಮನ ಕೈರುಚಿ. ಆರ್ ಎಂ ಸಂಪೂರ್ಣ ಡಾಟ್ ಕಾಮ್ಗೆ ಭೇಟಿ ನೀಡಿ, ಇಂದೇ ಆರ್ಡರ್ ಮಾಡಿ. ಸ್ನೇಹಿತರೆ ನಮಸ್ಕಾರ. Gaurish Akki ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಫ್ಯಾಮಿಲಿ ಡಾಕ್ಟರ್ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು Gaurish Akki. ಫ್ಯಾಮಿಲಿ ಡಾಕ್ಟರ್ ಕಾರ್ಯಕ್ರಮದಲ್ಲಿ ಇವತ್ತು ನಮ್ಮೊಂದಿಗಿದ್ದಾರೆ ಡಿಪಾರ್ಟ್ಮೆಂಟ್ ಆಫ್ ಜೆನೆಟಿಕ್ಸ್ ಮತ್ತು ಜೆನೋಮಿಕ್ಸ್, ಯೂನಿವರ್ಸಿಟಿ ಆಫ್ ಮೈಸೂರು ಇದರ ಚೇರ್ಪರ್ಸನ್ ಆಗಿರುವಂಥ Dr Malini S Suttur ಅವರು. ಬನ್ನಿ ಅವ್ರನ್ನ ಸ್ವಾಗತಿಸೋಣ. Madam, welcome to the show.
ನಮಸ್ತೆ.
ನಮಸ್ತೆ. ಸೊ ಚೈನಾದಿಂದ ಬಂದಿದ್ದಾರೆ ಮತ್ತು ಕನ್ನಡ ರಾಜ್ಯೋತ್ಸವದ ತಿಂಗಳಿದೆ. ಸೊ ಹೀಗಾಗಿ ಅವರಿಗೆ ಎರಡು ಪುಟ್ಟ ಕಾಣಿಕೆಗಳು ನಮಗೆ ನಮ್ಮ Gaurish Akki studio ಪರವಾಗಿ. ಮೊದಲನೇದು ಇದು ಶುಭಶ್ರೀ ಭಟ್ ಅವರ ಒಂದು ಕಥಾ ಸಂಕಲನ, ಭಾಳ ಚೆನ್ನಾಗಿದೆ, ದಯವಿಟ್ಟು ಓದಿ ಅಂತ ಕೇಳ್ಕೊಳ್ತೀನಿ.
Yes sir, thank you
ಕನ್ನಡದ ಒಂದು ಕಥಾ ಸಂಕಲನ. ಜೊತೆಗೆ ಇದು ನಮ್ಮ ಸುಕನ್ಯಾ ಅವರು ನಮ್ಮ ಟಿ ವಿ ನೈನ್ ಆ್ಯಂಕರ್ ಆಗಿದ್ದರು. ಅವರ ಒಂದು ಬಿಸ್ನೆಸ್ ಟಿ ನೈನ್ ಅಂತ ಅವರು ಪರಿಶುದ್ಧವಾದ ಜೆನ್ಯೂನ್ ಆಗಿರುವಂಥ ಟೀನ ಕೊಡ್ತಾ ಇದ್ದಾರೆ, ಸೇಲ್ ಮಾಡ್ತಾ ಇದ್ದಾರೆ. ಸೊ ಅದರದ್ದೊಂದು ಕಾಣಿಕೆ ನಿಮಗೆ ಇದು ದಯವಿಟ್ಟು.
Thank you.
So Sridhar ಅವರು ನೀವು ಕುಡಿದು ಒಂದು ಫೋಟೋ ಕಳಿಸಿ.
ಖಂಡಿತ.
ಸೊ ಎಸ್, ಇವತ್ತು ನಾನು ಒಂದು ಬಹಳ ಇಂಟ್ರೆಸ್ಟಿಂಗ್ ಆಗಿರೋ ವಿಚಾರ ಇದು. ಇದು ನಾವೀಗ ನಾನು ಚಿಕ್ಕವನಿದ್ದಾಗ ನಮ್ಮ ಅಕ್ಕ ನನಗಿನ್ನ ಒಂದು ವರ್ಷ ದೊಡ್ಡವಳು. ಅದೇನೋ ಒಂದು ಟ್ರೆಂಡಿಂಗ್ ಶುರು ಒಂದು ಟ್ರೆಂಡ್ ಶುರು ಆಯ್ತು, ಎಲ್ಲರೂ ಮೊಗ್ಗಿನ ಜಡೆ ಹಾಕೊಳ್ಳೋದು, ಆಮೇಲೆ ಈ ಕನ್ನಡಿ ಎದುರುಗಡೆ ನಿಂತ್ಕೊಂಡು ಹಿಂಗೆ ನಿಂತ್ಕೊಂಡು ಫೋಟೋ ತೆಗೆಸ್ಕೊಳ್ಳೋದು, ಅಂದರೆ ಮುಂದಿಂದು ಬರಬೇಕು ಹಿಂದಿಂದು ಬರಬೇಕು ಅಂತ ಹೇಳಿ ಎಲ್ಲ ಹುಡುಗಿಯರು ಮಾಡ್ತಿದ್ರು.
ಹೌದು ಹೌದು.
ಇವಳು ಮಾಡ್ಕೊಂಡು ಆ ಫೋಟೋ ಇನ್ನೂ ಇದೆ ಅಂತ ನನಗನ್ಸುತ್ತೆ. ಸೊ ಅಂದರೆ ನನ್ನ ಪ್ರ ನನ್ನ ವಿಚಾರ ಏನಂದರೆ, ಈ ಆಮೇಲೆ ಚಿಕ್ಕರಿದ್ದಾಗ ಮಕ್ಕಳಿಗೆ ಜಡೆ ಹಾಕೋದು, ಓಕೆ, ಅಂದರೆ ಹಿಂಗೆ ಕಟ್ಟೋದು, ಅದು ಆಮೇಲೆ ಮಕ್ಕಳು ಚಿಕ್ಕವರಿದ್ದಾಗ, ತುಂಬ ಇನ್ನೂ ಚಿಕ್ಕವರಿದ್ದಾಗ ನಮ್ಮಲ್ಲಿ ಎಣ್ಣೆ ಹಚ್ಚಿ ಸ್ನಾನ ಮಾಡಿಸ್ಬೇಕಾದ್ರೆ ಆ ಕೈ ಕಾಲು ಎಲ್ಲ ಹಿಂಗೆ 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 ಮಾಡೋದು, ಆಮೇಲೆ ಮೂಗನ್ನು ಹಿಂಗೆ ಮಾಡೋದು.
ಹ್ಮ್ ಹೌದು, ಮಸಾಜ್ ಮಾಡೋದು. ಹಾಂ
ಮೂಗು ಯಾಕೆ ಹಿಂಗೆ ಮಾಡ್ತಾರೆ ಅಂದ್ರೆ ಮೂಗು ಸ್ವಲ್ಪ ಉದ್ದಾಗಲಿ ಚೆನ್ನಾಗಾಗಲಿ ಅಂತ ನಮ್ಮ ಚಿಕ್ಕಮ್ಮ ಹೇಳ್ತಿದ್ದು ನೆನಪಿದೆ.
ಹೌದು.
ನನ್ನ ನಮ್ಮ ಅಕ್ಕನ ಮಗನಿಗೆ ಮಾಡಿದ ನೆನಪು ಬರ್ತಾ ಇದೆ ನನಗೆ.
ಹ್ಮ್
ಸೊ ಹಾಗೆ ಈಗ ನೋಡಿ, ಇವತ್ತು ನೀವು ಒಳ್ಳೆ ಡ್ರೆಸ್ ಮಾಡ್ಕೊಂಡ್ ಬಂದಿದ್ದೀರಾ. ಇದು ಒಂದು ಏಸ್ಥೆಟಿಕ್ ಸೆನ್ಸ್ ಇದೆಯಲ್ಲ, ಇದು ಈಗ ಚೆನ್ನಾಗಿರ್ಬೇಕನ್ನೋದು ಅಂದರೆ ಈಗ ಹೆಲ್ದಿ ಆಗಿದ್ರೆ ಚೆನ್ನಾಗಿ ಓಕೆ ಅಲ್ವಾ, ಬಟ್ಟೆ ಯಾವುದೋ ಒಂದು ಹಾಕೊಂಡ್ರೆ ಓಕೆ ಅಲ್ವಾ ಅಂತ ಇಲ್ಲ, ಇದೇ ಥರದ ಬಟ್ಟೆ ಹಾಕೋಬೇಕು, ಹೀಗೆ ಇರಬೇಕು ಅನ್ನೋದು ಇದೆಯಲ್ಲ, ಇದು ಎಲ್ಲಿಂದ ಶುರು ಆಯಿತು?
ಹೌದು
ನಮ್ಮ ಒಂದು ಮೀಡಿಯಾ ಫೀಲ್ಡಲ್ಲಿ ನಾವು ಅದಕ್ಕೆ ಗ್ರೂಮಿಂಗ್ ಅಂತ ಕರಿತೀವಿ.
ಹೌದು
ಓ ಚೆನ್ನಾಗಿದ್ದಾನೆ ಹುಡುಗ, ಸ್ವಲ್ಪ ಗ್ರೂಮ್ ಮಾಡಿ ಅಂತಂತಾರೆ. ಅಂದರೆ ಬಟ್ಟೆ ಯಾವ ಥರ ಹಾಕೋಬೇಕು, ಕೂದಲು ಹೇಗಿರಬೇಕು, ಓಕೆ ವಾಚಸ್ ಹೇಗಿರಬೇಕು, ಶೂಸ್ ಹೇಗಿರಬೇಕು, ಸ್ಪೆಕ್ಟ್ ಹೇಗಿರಬೇಕು, ಮೀಸೆ ಗಡ್ಡ ಹೇಗಿರಬೇಕು, ಇದೆಲ್ಲವನ್ನು ಅವನಿಗೆ ಮಾಡುವಂಥದ್ದು ಗ್ರೂಮಿಂಗ್ ಅಂತ ಕರೀತಾರೆ. ಹಾಗೆ ಪ್ರತಿಯೊಬ್ಬರು ಕೂಡ ಗ್ರೂಮ್ ಮಾಡ್ಕೋಬೇಕಾಗತ್ತೆ. ಬಟ್ ನನ್ನ ಪ್ರಶ್ನೆ ಏನಂದರೆ, ಇದು ಮಾನವನ ಇತಿಹಾಸದಲ್ಲಿ ಅಂದ್ರೆ ಒಂದು ಕಾಲದಲ್ಲಿ ಗುಹೆಯಲ್ಲಿದ್ದ ಮಾನವ ಬದುಕಿದ್ರೆ ಸಾಕು ಅಂತಿರುತ್ತೆ ಅವನಿಗೆ ಅಲ್ವಾ?
ಹೌದು,
ಆಮೇಲೆ ಬಟ್ಟೆ ಇರಲಿಲ್ಲ, ಅವನು ಎಲೆಗಳನ್ನ ಕಟ್ಕೊಂಡ. ಸೊ ಆಮೇಲೆ ಹೇಗೆ ಅದು ಅಂದರೆ ಚೆನ್ನಾಗಿರೋ ಎಲೆಗಳು ಕಟ್ಕೊಂಡ ಏನು ಮಾಡಿದ, ಸೊ ಆಮೇಲೆ ಬಟ್ಟೆ ಎಲ್ಲಿಂದ ಬಂತು, ಇದೆಲ್ಲ ಒಂದು ಇದೊಂದು ಅಂದರೆ ನನ್ನ ಹ್ಯೂಮನ್ ಎವಲ್ಯೂಷನಲ್ಲಿ ಒಂದು ಬಹಳ ಇಂಪಾರ್ಟೆಂಟ್ ಚಾಪ್ಟರ್ ಇದು ಅಲ್ವಾ?
ಖಂಡಿತ
ಸೊ ಇದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಮೇಡಮ್ ನೀವು?
ಸರ್. ಈಗ ಗ್ರೂಮಿಂಗ್ ಅಂತ ನೀವು ಹೇಳಿದ್ರಲ್ಲ, ನಿಮ್ಮ ಒಂದು ಮೀಡಿಯಾ ರಿಲೇಟೆಡ್ ಗ್ರೂಮಿಂಗ್ ಅಂದರೆ ಅದು ಬೇರೆ.
ಹ್ಞೂ
ಆದರೆ ಆ್ಯಕ್ಚುಲ್ ಆಗಿ ಗ್ರೂಮಿಂಗ್ ಅಂದರೆ ಅಂದಗೊಳಿಸುವಿಕೆ ಅಂತ ನಾವು ಕನ್ನಡದಲ್ಲಿ ಅದನ್ನು ಹೇಳ್ಬೋದು. ಇದು ಮಾನವನ ವಿಕಾಸದ ಹಂತದಲ್ಲಿ ಒಂದು ಇಂಪಾರ್ಟೆಂಟ್ ಕಾಂಪೊನೆಂಟ್ ಆಗಿ ಇದು ಬೆಳವಣಿಗೆ ಬೆಳೆದು ಬಂದಿದೆ ಅಂತ ಹೇಳ್ಬೋದು. ಈ ಗ್ರೂಮಿಂಗ್ನ ವೈಜ್ಞಾನಿಕತೆ, ಏನಕ್ಕೆ ಗ್ರೂಮಿಂಗ್ ಬೇಕು, ಅಷ್ಟೊಂದು ಮುಖ್ಯ ಅಂತ ನಾವು ನೋಡೋದಾದರೆ, ಇದು ಗ್ರೂಮಿಂಗ್ ಅನ್ನೋದು ಅಥವಾ ಅಂದಗೊಳಿಸುವಿಕೆ ಅನ್ನೋದು ಒಂದು ಸಾಮಾಜಿಕ ಸಂವಹನ ಅಂತ ಹೇಳ್ಬೋದು, ಸೋಷಿಯಲ್ ಕಮ್ಯುನಿಕೇಷನ್.
ಓಕೆ,
ಈಗ ನೀವು ಅದಕ್ಕೆ ಉದಾಹರಣೆ ಆಲ್ರೆಡಿ ಕೊಟ್ಟಿದ್ದೀರಾ. ಬೇಸಿಗೆ ರಜೆ ಬಂತು ಅಂದರೆ ಅಜ್ಜಿ ಮನೆಗೆ ಹೋದಾಗ ಕಂಪಲ್ಸರಿ ಉದ್ದ ಜಡೆ ಇರ್ತಿತ್ತು ಎಲ್ಲಾರ್ಗು, ಒಂದು ಮೊಗ್ಗಿನ ಜಡೆ ಹಾಕೋದು. ಆ ಮೊಗ್ಗಿನ ಜಡೆಗೆ ತಯಾರಿ ಮಾಡೋರು ಇಡೀ ಒಂದು ಗುಂಪಿರ್ತಿತ್ತಲ್ಲಿ, ಬರೀ ಒಬ್ರಲ್ಲ, ಅಜ್ಜಿ ಇರ್ತಿದ್ರು, ಅಮ್ಮ ಇರ್ತಿದ್ರು, ಚಿಕ್ಕಮ್ಮ ಇರ್ತಿದ್ರು, ಒಂದಷ್ಟು ಜನ ಇರ್ತಿದ್ರು, ಒಬ್ಬೊಬ್ರು ಒಂದೊಂದು ಮಾಡೋರು.
ಹೌದು ಹೌದು
ಕೊನೆಗೆ ಫೈನಲ್ ಆಗಿ ಒಂದು ಮೊಗ್ಗಿನ ಜಡೆ, ಒಂದು ಫೋಟೋ, ಆ ಫೋಟೋಗಳೆಲ್ಲ ನಮ್ಮಲ್ಲೂ ಇರುತ್ತೆ. ಅದೇ ರೀತಿ ಅಜ್ಜಿ ಮನೆಗೆ ಹೋದಾಗ ನೋಡಿ, ಚೆನ್ನಾಗಿ ಬೈದು ಚೆನ್ನಾಗಿ ತಲೆ ಮೇಲೆ ಮೊಟಕ್ಬಿಟ್ಟು ಚೆನ್ನಾಗಿ ಎಣ್ಣೆ ಹಚ್ಚಿ ಮಸಾಜ್ ಮಾಡೋದು. ಚೆನ್ನಾಗಿ ಮಸಾಜ್ ಮಾಡಿದ್ರೆ ಒಳ್ಳೆ ನಿದ್ದೆ ಬರ್ತಾಯಿತ್ತು. ಮತ್ತು ಉದ್ದ ಜಡೆ ಇದ್ದಾಗ ಏನಾಗೋದು, ಎಣ್ಣೆ ಸೀಗೆಕಾಯಿ ಹಾಕಿ ಸ್ನಾನ ಮಾಡಿಸೋರು. ನನಗೂ ತುಂಬ ಉದ್ದ ಜಡೆ ಇತ್ತು, ನಮ್ಮ ತಾಯಿ ಮನೆ ಕಡೆ ಎಲ್ಲರಿಗೂ ಉದ್ದ ಕೂದಲು. ನಮಗೆ ಸೀಗೆ ಪುಡಿ ಅಲ್ಲ ಅದು, ಸೀಗೆ ಕಾಯಿನ ಬೇಯಿಸಿ ಅದನ್ನು ತಿರುವಿ ಅದನ್ನು ಹಾಕೋದು, ಆ ಥರದ್ದು ತುಂಬ ಭಾಳ ದೊಡ್ಡ ಪ್ರೊಸೀಜರು. ಚೆನ್ನಾಗಿ ಎಣ್ಣೆ, ಆಮೇಲೆ ಜಡೆ ಹಾಕೋದು. ಉದ್ದ ಕೂದಲಿರೋದ್ರಿಂದ ಮೊದಲೆಲ್ಲ ಏನು ಮಾಡ್ತಾಯಿದ್ರು ಅಂದರೆ, ಕೆಲವು ಫೋಟೋಗಳು ನೀವು ನೋಡಿರ್ಬೋದು, ಇನ್ನೂ ಕೆಲವ್ರ ಮನೇಲಿ ಇರುತ್ತೆ ಅನ್ಸುತ್ತದು. ಪುಟ್ಟವ್ರಿಗೆ ಅವ್ರಿಗಿನ್ನ ದೊಡ್ಡವ್ರ ಜಡೆ ಹಾಕೋದು, ಅವ್ರಿಗಿನ್ನ ದೊಡ್ಡವರು ಅವ್ರ ಸ್ಟೆಪ್ಸ್ಗಳಿರುತ್ತಲ್ಲ ಮನೇಲಿ ಕೂತ್ಕೊಂಡು ಒಬ್ರಿಗೊಬ್ರು ಜಡೆ, ಕೊನೆಗೆ ಮೇಲೆ ಅಜ್ಜಿ ಕೂತ್ಕೊಂಡು ಜಡೆ ಹಾಕ್ತಾ ಇರುತ್ತೆ.
ಹೌದು ಹೌದು
ಈ ಥರ ಈ ಥರದ್ದು. ಮತ್ತು ಮೆಹಂದಿ ಹಾಕೋದು.
ಬೇಸಿಗೆ ರಜೆ ಬಂತು ಅಂದರೆ ಇಲ್ಲ ಮೊಗ್ಗಿನ ಜಡೆ ಹಾಕೋದು ಅಥವಾ ಮೆಹಂದಿ ಹಾಕೋದು, ಅಥವಾ ಸಣ್ಣ ಸಣ್ಣ ಮಕ್ಳುಗಳೆಲ್ಲ ಏನು ಅಂತಂದರೆ ಸೀರೆಗಳನ್ನು ಉಡೋದು. ಪುಟ್ ಪುಟ್ಟು ಮಕ್ಳುಗಳೇ ಅಮ್ಮನ ಸೀರೆಗಳನ್ನು ಎತ್ಕೊಂಬಂದು ಸೀರೆ ಉಡ್ಸು ಸೀರೆ ಉಡ್ಸು ಅಂತೇಳಿ ಸೀರೆ ಉಟ್ಕೊಳ್ಳೋದು. ಈ ಥರದ್ದೆಲ್ಲ ಒಂದು ಸೋಷಿಯಲ್ ಇದು ಇಂಟ್ರ್ಯಾಕ್ಷನ್ ಅಥವಾ ಒಂದು ಸಂವಹನ ಅಂತ ಹೇಳ್ಬೋದು, ಸಾಮಾಜಿಕ ಸಂವಹನ ಅಂತ ಕರಿಬೋದು. ಇದು ಗ್ರೂಮಿಂಗ್ದು ಒಂದು ಪಾರ್ಟ್ ಅಂತ ನಾವು ಹೇಳ್ಬೋದು. ಇದು ಮಾಡಿದಾಗ ಏನಾಗುತ್ತೆ, ಮೆಹಂದಿ ಹಾಕೋದು ಆಗಲಿ ಅಥವಾ ಮಸಾಜ್ ಮಾಡೋದೇ ಆಗಲಿ, ಎಣ್ಣೆ ನೀರು ಸ್ನಾನ ಮಾಡಿಸಿ ಆಮೇಲೆ ಸಾಂಬ್ರಾಣಿ ಹೊಗೆ ಹಾಕ್ಬಿಟ್ಟು ತಲೆ ಕೂದಲು ಒಣಗಿಸೋದೇ ಆಗಲಿ, ಇದೆಲ್ಲ ಮಾಡೋದು ಏನಕ್ಕೆ ಅಂತಂದರೆ ಸಾಮಾಜಿಕ ಸಂವಹನ ಅಂದರೆ ಇದರ ಸೈನ್ಸ್ನ ನಾವು ನೋಡೋದಾದರೆ ಒಂದು ಸೋಷಿಯಲ್ ಕಮ್ಯುನಿಕೇಷನ್ ಒಂದು, ಇದರ ಜೊತೆಗೆ ಒಂದು ಡಾಮಿನೆನ್ಸ್ನ ನಾವು ಎಸ್ಟಾಬ್ಲಿಷ್ ಮಾಡಬೇಕು. ಈಗ ಮನೆಯ ಹಿರಿಯರು, ನಾನು ಹಿರಿಯರು ಅಂತ ತೋರಿಸ್ಕೋಬೇಕು ಅಂದರೆ ಇದು ಮಾಡಿದಾಗ ಅಲ್ಲಿ ಒಂದು ಹೈರಾರ್ಕಿ ಅಂತ ಬರುತ್ತೆ. ಇದು ಪ್ರಾಣಿಗಳಲ್ಲಿ ನಾವು ಮೆಟಾ ಇದು ಆಲ್ಫಾ ಮೇಲ್ ಅಂತ ಕರಿತೀವಿ ಈ ಯಾವುದ್ರಲ್ಲಿ ಗ್ರೇಟ್ ಏಪ್ಸ್ಗಳಲ್ಲಿ. ಅವೆಲ್ಲ ಏನು ಅಂದರೆ ಒಂದು ಹೈರಾರ್ಕಿ, ನಾನು ಮನೆಯ ಯಜಮಾನ ಅಂತ ತೋರಿಸ್ಕೋಬೇಕು ಅಂದರೆ ಇದು ಮಾಡೋರು. ಇದ್ರ ಜೊತೆಗೆ ಒಂದು ನಂಬಿಕೆ, ಈಗ ಅಜ್ಜಿ ಮೇಲೆ ನಂಬಿಕೆ ನಮಗೆ ಒಂದು ಟ್ರಸ್ಟ್ ಅಂತ ಅಂತೀವಿ, ಆಮೇಲೆ ಒಂದು ಪ್ರೀತಿ, ಆಮೇಲೆ ಸೋಷಲ್ ಒಂದು ಒಂದು ಬಾಂಡಿಂಗ್ ಏನಿದೆ, ಈಗ ಅಜ್ಜಿ, ಅಮ್ಮ, ಚಿಕ್ಕಮ್ಮ, ಈ ಒಂದು social bonding ಈ ಥರದ್ದೆಲ್ಲ ಆಗಬೇಕು ಅಂದರೆ ಪರಸ್ಪರ ಈ ಥರದ ಕೆಲವು ಪ್ರಕ್ರಿಯೆಗಳನ್ನು ನಾವು ಮಾಡಲೇಬೇಕಾಗುತ್ತೆ.
ಓಕೆ
ಆವಾಗ ಮಾತ್ರ ಈ ಸೋಷಿಯಲ್ ಟ್ರಸ್ಟ್ ಆಗ್ಬೋದು, ನಂಬಿಕೆ ಆಗ್ಬೋದು, ಪ್ರೀತಿ, ಅಫೆಕ್ಷನ್ಗಳು, ಗೌರವ, ಇದ್ರ ಜೊತೆಗೆ ಗೌರವ ಮತ್ತು ಡಿಸಿಪ್ಲಿನ್ ಇದೆ ಇಲ್ಲಿ. ಬರೀ ಗೌರವ ಮಾತ್ರ ಅಲ್ಲ, ಡಿಸಿಪ್ಲಿನ್ ಏನಂದರೆ ಅಜ್ಜಿ ಹೇಳುತ್ತೆ ನೀನು ಹೀಗೆ ಜಡೆ ಹಾಕಬೇಕು, ಅದು ಎಷ್ಟೋ ಸಲ ಟ್ರೈ ಮಾಡಿ ಅದು ಹೇಗೆಗೋ ಬಂದರೆ ಒಪ್ಕೊಳ್ಳಲ್ಲ, ಇಲ್ಲ ಇದೇ ಪ್ಯಾಟ್ರನ್ನು, ಇದು ಹೀಗೆ ಬರಬೇಕು, ಈ ರಂಗೋಲಿ ಹೀಗೆ ಬರಬೇಕು, ಈ ಮೆಹಂದಿ ಹೀಗೆ ಬರಬೇಕು, ಜಡೆ ಹೀಗೆ ಹಾಕಬೇಕು, ಇದೆಲ್ಲ ಏನು ಅಂತಂದರೆ ಒಂದು ಶಿಸ್ತು, ಇದರ ಜೊತೆಗೆ ಒಂದು ರೆಸ್ಪೆಕ್ಟ್, ಆಮೇಲೆ ಒಂದು social bonding, ಇದ್ರ ಜೊತೆಗೆ ಬೇಕಾದಷ್ಟು ನಮಗೆ ಗೊತ್ತಿಲ್ಲದಂತೆ ಆ ಒಂದು ಸಂದರ್ಭದಲ್ಲಿ ದೇಹದಲ್ಲಿ ನಾನಾ ರೀತಿಯ ರಾಸಾಯನಿಕ ಬದಲಾವಣೆಗಳು ಆಗಕ್ಕೆ ಆರಂಭ ಆಗುತ್ತೆ.
ಓಕೆ ಹ್ಞೂ
ಇದು ಗ್ರೂಮಿಂಗ್ ಅಂದರೆ ಇದರಿಂದ ಉಪಯೋಗ ಏನು ಅಂತ ನಾನು ಹೇಳಿದೆ. ಇದರಲ್ಲಿ ಎಷ್ಟು ಥರ ಇದೆ ಅಂತ ನಾವು ನೋಡೋದಾದರೆ,
ಸೊ ನೀವು ಹೇಳಿದ್ದು ಇನ್ನೊಂದು ಪಾಯಿಂಟ್ ನಮ್ಮ ನೀವು ಹೇಳಿದ್ದು ಲೀಡರ್ಶಿಪ್ ಅಂತಂದರೆ ಆ ಒಂದು ಅಜ್ಜಿ ಏನೋ she is the leader.
ಹೌದು,
ಯಾಕೆಂದರೆ ನನಗೆ ನನ್ನ ತಂದೆ ತಾಯಿ ಹೇಳಿದ್ದು ಎಲ್ಲ ನಂಗೆ ಗೊತ್ತಿದೆ, ನಾನು ನಿಮಗೆ ದಾಟಿಸ್ತಾ ಇದ್ದೀನಿ, ಸೊ ನೀವು ಅದ್ರ ಮುಂದೆ ದಾಟಿಸ್ಬೇಕು ಅನ್ನೋದು ಒಂದು ಹಿಡನ್ ಮೆಸೇಜ್ ಅದರಲ್ಲಿದೆ ಅಲ್ವಾ?
ಖಂಡಿತ, ಹ್ಞೂ ಖಂಡಿತ ಖಂಡಿತ ಖಂಡಿತ
ಆಮೇಲೆ ಚಿಕ್ಕ ಮಕ್ಕಳು ಸೀರೆ ಉಟ್ಕೊಳ್ಳೋದು ಆ್ಯಕ್ಚುಲಿ ಅದ್ರ ಹಿಂದೆ ನೋಡಿ ಎಷ್ಟು ಅಂದರೆ ಮುಂದೊಂದು ದಿನ ಅವಳು ಸೀರೆ ಉಟ್ಕೊಳ್ಬೇಕಾಗತ್ತೆ ಅವಳು, ಅದಕ್ಕೆ ಒಂದು ಪುಟ್ಟ ತಯಾರಿ ಆ್ಯಕ್ಚುಲಿ ಅದು.
ಹೌದು, ತಯಾರಿ ಅದು ಖಂಡಿತ ಹೌದು.
ಹ್ಞೂ ಭಾಳ ಚೆನ್ನಾಗಿ ಹೇಳಿದ್ ಮೇಡಮ್. ಎಸ್ ಎನ್
ಇದರಲ್ಲಿ ಬೇಕಾದಷ್ಟು ವಿಧಗಳಿದೆ. ಮೊದಲನೇದು ಸೆಲ್ಫ್ ಅಂತ, ನನಗೆ ನಾನೇ ಅಲಂಕಾರ ಮಾಡ್ಕೊಳ್ಳೋ ಅಂಥದ್ದು. ಇದನ್ನು ನಾವು ಎಲ್ಲಿ ನೋಡ್ತೀವಿ ಅಂದರೆ ನೀವು ಅಬ್ಸರ್ವ್ ಮಾಡಿರ್ಬೋದು, ಬೆಕ್ಕುಗಳು ಮಾಡುತ್ತೆ.
ಹೌದಾ?
ಬೆಕ್ಕುಗಳು ಬೆಳಗ್ಗೆ ಸುಮ್ಮನೆ ಅಬ್ಸರ್ವ್ ಮಾಡಿ ಬೆಕ್ಕುಗಳನ್ನು, ಅದು ಕಾಲು ಎತ್ಕೊಂಡು ಅದು ಎಂಜಿಲ್ ಕಾಲ್ಗೆ ಹಚ್ಕೊಂಡು ಮುಖ ಉಚ್ಕೊಂತಾ ಇರುತ್ತೆ.
ಅದ್ಭುತವಾಗಿರುತ್ತೆ. ನಿಮಗೆ ಬೇಕಾದ್ರೆ ಯಾವ್ದಾದ್ರು ವೀಡಿಯೋಗಳಲ್ಲಿ ನೋಡ್ಬೋದು, ಎಷ್ಟು ಚೆನ್ನಾಗಿ ಅದು ಅದನ್ನು ಅಂದಗೊಳಿಸುತ್ತೆ, ಅದನ್ನು ಕ್ಲೀನ್ ಮಾಡ್ಕೊಳ್ಳುತ್ತೆ ಅಂದರೆ ಅದ್ಭುತ ಅದು.
ಓಕೆ
ಬೆಕ್ಕುಗಳು ಮತ್ತು ಪಕ್ಷಿಗಳು ಮಾಡ್ಕೊಳ್ಳುತ್ತೆ, ಪಕ್ಷಿಗಳು ಅದನ್ನೇ ಅದು ಕ್ಲೀನ್ ಮಾಡ್ಕೊಳ್ಳೋದು.
ಓಕೆ ಹೌದು ಹೌದು
ಅದು ಸೆಲ್ಫ್ ಈ ಒಂದು ಗ್ರೂಮಿಂಗ್ ಅಂತ ಏನಂತೀವಿ, ಬೆಕ್ಕುಗಳಲ್ಲಿ ಅದ್ಭುತವಾಗಿ ಸೆಲ್ಫ್ ಗ್ರೂಮಿಂಗ್ ನಡೆಯುತ್ತೆ.
ಹೌದು ಪಕ್ಷಿಗಳ ಸ್ನಾನ ಕೂಡ ಮಾಡ್ತವೆ ನೀರಲ್ಲಿ ಹೋಗಿ ಅವು.
ಆಮೇಲೆ ಪಕ್ಷಿಗಳಲ್ಲೂ ಆಗುತ್ತೆ. ಹೌದು, ಅದು ಅದನ್ನು ಗ್ರೂಮಿಂಗೇನೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಮನುಷ್ಯರು ಸಹ ನಾವು ಸೆಲ್ಫಾಗಿ ನಮಗೆ ನಾವೇ ಮಾಡ್ಕೊಂತೀವಿ. ಎರಡನೇದು ಒಂದು ಇನ್ನೊಂದಕ್ಕೆ ಮಾಡುವಂಥದ್ದು, ಒನ್ ಟು ಅನದರ್ ಅಂತ ನಾವು ಹೇಳ್ತೀವಿ. ಅದರಲ್ಲಿ ಸಾಮಾನ್ಯವಾಗಿ ನಾವು ನೋಡೋ ಅಂಥದ್ದು ಮಂಗಗಳು ಮಾಡುತ್ತೆ ಮತ್ತು ಕುದುರೆಗಳು ಮಾಡುತ್ತೆ. ಮಂಗ ಇನ್ನೊಂದು ಮಂಗದ ಉಣ್ಣೆನ ಅಥವಾ ಹೇನನ್ನು ತೆಗೆಯೋದು, ಅದ್ರ ತಲೆ ಕೆರಿತಾ ಇರೋದು, ಮಸಾಜ್ ಮಾಡ್ತಾ ಇರೋದು ಮಾಡ್ತಾ ಇರುತ್ತೆ. ನೀವು ಅಬ್ಸರ್ವ್ ಮಾಡಿ, ಮಂಗಗಳಲ್ಲಿರುತ್ತದು. ಮತ್ತು ಕುದುರೆಗಳು ಮಾಡುತ್ತೆ. ಇನ್ನೊಂದು ಕುದುರೆ ಬಾಲ ಅದನ್ನು ಬ್ರಷ್ ಮಾಡೋದು, ಬಾಯಿಂದ ಹಿಂಗಂತಿರುತ್ತೆ, ನೆಕ್ತಾ ಇರುತ್ತೆ. ಹಾಗಾಗಿ ಇದು ಒಂದನ್ನು ಇನ್ನೊಂದು ಮಾಡೋ ಅಂಥದ್ದು, ಗ್ರೂಮಿಂಗ್ ಮಾಡೋ ಅಂಥದ್ದು ಇದು ನಮಗೆ ಮಂಗಗಳು ಮತ್ತು ಕುದುರೆಗಳಲ್ಲಿ ನಾವು ನೋಡ್ತೀವಿ. ಒನ್ ಟು ಮ್ಯೂಚುವಲ್ ಒಂದಿದೆ. ಮ್ಯೂಚುವಲ್ ಅಂದರೆ ನಾನು ನಿನಗೆ ಮಾಡ್ತೀನಿ, ನೀನು ನನಗೆ ಮಾಡೋದು. ಅದು ಗ್ರೇಟ್ ಏಪ್ಸ್ಗಳಲ್ಲಿದೆ. ಚಿಂಪ್ಯಾನ್ಸಿ, ಒರಾಂಗುಟಾನು, ಗೋರಿಲ್ಲ, ಈ ಮೂರಲ್ಲೂ ಒಂದು ಇನ್ನೊಂದಕ್ಕೆ ಪರಸ್ಪರ, ಅದು ಒಂದು ಸಿಂಬಯಾಟಿಕ್ಕು. ನಾನು ನಿನಗೆ ಅಲಂಕಾರ ಮಾಡ್ತೀನಿ, ನೀನು ನನಗೆ ಅಲಂಕಾರ ಮಾಡು. ಈ ಸಾಮಾನ್ಯ ನೋಡಿ, ಒಂದು ಮದುವೆ ಮನೆ ಅಂದರೆ ಒಬ್ಬರು ಒಬ್ರಿಗೆ ಸೀರೆ ಉಡಿಸ್ಕೊಟ್ರೆ ಅವ್ರು ಇವ್ರಿಗೆ ಉಡಿಸ್ಕೊಡ್ತಾ ಇರ್ತಾರೆ. ಸೊ ಮನುಷ್ಯನಲ್ಲಿ ಸೆಲ್ಫು ಇದೆ, ನಮಗೆ ನಾವೇ ಮಾಡ್ಕೊಳ್ಳೋದಿದೆ, ಬೇರೆಯವ್ರಿಗೆ ಮಾಡೋದಿದೆ, ಮತ್ತು ಮ್ಯೂಚುವಲ್ಲು ಮಾಡೋದಿದೆ. ಆದರೆ ಕೆಲವು ಪ್ರಾಣಿಗಳಲ್ಲಿ ನಾನು ಹೇಳಿದೆ, ಫೈನಲ್ ಆಗಿ ಈ ಸೆ ಮ್ಯೂಚುವಲ್ ಅನ್ನೋದು ಎಲ್ಲಿ ಬರುತ್ತೆ ಅಂತಂದರೆ ಸಿಂಹಗಳಲ್ಲಿ ಮ್ಯೂಚುವಲ್ ಇದೆ. ಆಮೇಲೆ ಗ್ರೇಟ್ ಏಪ್ಸ್ಗಳಲ್ಲಿ ಚಿಂಪ್ಯಾನ್ಸಿ, ಒರಾಂಗುಟಾನ್, ಗೊರಿಲ್ಲ. ಇದು ಈ ಒಂದು ಗ್ರೂಮಿಂಗ್ನ ವಿಧಗಳು ಅಂತ ಹೇಳ್ಬೋದು. ಇದರ ಬೆನಿಫಿಟ್ ಏನು ಅಂತ ನೋಡೋದಾದರೆ, ಮೊದಲನೇದು ಹೈಜೀನ್, ಶುಚಿತ್ವ.
ಓಕೆ ಹ್ಞೂ ಹ್ಞೂ
ಶುಚಿತ್ವಕ್ಕೋಸ್ಕರ ಪ್ರಾಣಿಗಳಲ್ಲಿ ಈ ಗ್ರೂಮಿಂಗ್ನ ನಾವು ನೋಡೋದು. ಹುಣ್ಣೆನ ತೆಗೆಯೋದು, ಮತ್ತು ಹೇನಿರೋದನ್ನೇ ತೆಗೆಯುತ್ತೆ, ಅಥವಾ ಅದು ಗ್ರೂಮ್ ಮಾಡಿದಾಗ ಏನಾಗುತ್ತೆ ಅಂದರೆ ಡೆಡ್ ಸ್ಕಿನ್ ಇರುತ್ತಲ್ಲ, ಅದೆಲ್ಲ ಉದುರೋಗುತ್ತೆ. ಆಮೇಲೆ ಈ ಪ್ಯಾರಾಸೈಟ್ಗಳನ್ನ ತೆಗೆಯೋದ್ರ ಜೊತೆಗೆ ಕೆಲವು ಸಲ ಮಸಾಜಿಂಗ್ ಥರನೂ ಆಗುತ್ತೆ ಅದಕ್ಕೆ. ಆಮೇಲೆ ಇದು ಡೆಬ್ರಿಸ್ ಅಥವಾ ಡಸ್ಟು ಏನಿರುತ್ತೆ ಅದು ಮಾಡಿದಾಗ ಹೋಗುತ್ತೆ. ಒಂದು ಹೈಜೀನು. ಇನ್ನೊಂದು ಥರ್ಮೋ ರೆಗ್ಯುಲೇಷನ್ ಅಂತ ಕರಿತೀವಿ. ಥರ್ಮೋ ರೆಗ್ಯುಲೇಷನ್ ಅಂದರೆ ಪಕ್ಷಿಗಳಲ್ಲಿ ಈ ಗ್ರೂಮಿಂಗ್ ಮಾಡಿದಾಗ ಅದರ ದೇಹದ ಉಷ್ಣತೆ ಕಳೆದು ಹೋಗದೆ ಇದ್ದ ಹಾಗೆ ಅದು ಅದನ್ನು ಕಾಪಾಡ್ಕೊಳ್ಳೋಕ್ಕೋಸ್ಕರ ಈ ಗ್ರೂಮಿಂಗ್ನ ಮಾಡ್ತಾ ಬರುತ್ತದು.
ಓಕೆ
ಇನ್ನೊಂದು ಒತ್ತಡವನ್ನು ಕಮ್ಮಿ ಮಾಡೋದು. ಗ್ರೂಮಿಂಗ್ ಎಷ್ಟು ಚೆನ್ನಾಗಿದೆ ಎವಲ್ಯೂಷನ್ಲಿ ಅಂತಂದರೆ, ಈಗ ನೋಡಿ ಯಾವುದೋ ಒಂದು ಮಗು ಅದಕ್ಕೆ ಭಯದಿಂದ ಏನೋ ನಡುಗ್ತಾ ಇದೆ ಅಂದರೆ ಹೋಗಿ ಅದನ್ನ ಅಪ್ಕೊಳ್ಳಿ, ಅದ್ರ ತಲೆ ಸವರಿ, ಬೆನ್ನನ್ನು ತಟ್ಟಿ. ಯಾರೋ ಒಬ್ಬ ಸೋತೋಗಿದ್ದಾನೆ, ಒಂದು ಪಂದ್ಯ ನಡೀತಿತ್ತು, ಸ್ಕೂಲು ಮಗು, ಅದು ಸೋತೋದ ಅವನು ಕಬಡ್ಡಿಲಿ ಯಾವುದ್ರಲ್ಲ ಸೋತೋದ, ಬೇಜಾರಲ್ಲಿದ್ದಾನೆ, ಹೋಗ್ಬಿಟ್ಟು ಹೋಗ್ಲಿ ಬಿಡಪ್ಪ ನೀನು ಅಂಥೇಳಿ ಅವನಿಗೆ ಸಮಾಧಾನ ಮಾಡಿದ್ರೆ ಅದು ಒತ್ತಡ ಆಂಗ್ಸೈಟಿನ ಕಮ್ಮಿ ಮಾಡುವಂತಹ ಶಕ್ತಿ ಈ ಒಂದು ಟಚ್ ಇದೆಯಲ್ಲ ಅದಕ್ಕಿದೆ. ಈಗ ನನಗೆ ಈಗಲೂ ಜ್ಞಾಪಕ ಬರುತ್ತೆ, ಯಾವುದು ಮಂಗಳಯಾನ, ಮಂಗಳಯಾನ ಫೇಲ್ಯೂರ್ ಆಯ್ತಲ್ಲ ನಮ್ಮದು, ಆವಾಗ ಪ್ರಧಾನಿಯವ್ರು ಏನು ಮಾಡಿದ್ರು ಅಂತಂದರೆ, ಅವರ
ಶಿವನ್.
ಶಿವನ್ ಅವ್ರಿಗೆ ಬೇರೆಯವರಾಗಿದ್ರೆ ಏನು ಮಾಡೋರು, ನೆಗೆಟಿವ್ ಆಟಿಟ್ಯೂಡ್ ಅಲ್ಲೇ ಇರೋದು. ನೆಗೆಟಿವ್ ಪಾಸಿಟಿವ್ ಹೇಗೆ ನಾವು ಮಾಡ್ಕೋಬೋದು ಅಂದರೆ, ಅವ್ರಿಗೆ ಏನು ಒಂದೇ ಇರ್ಬೋದು, ಒಂದು ಫೇಲ್ಯೂರ್ ಆಯಿತು ಅಂತ, ಇಲ್ಲ ಏನು ನೀವೇನು ಪ್ರಯೋಜನಕ್ಕಿದ್ದೀರಾ ನೀವು, ಇದು ಇಷ್ಟು ದೊಡ್ಡದು, ಇಷ್ಟೆಲ್ಲ ನಾವು ಇನ್ವೆಸ್ಟ್ ಮಾಡಿದ್ದೀವಿ, ಟ್ಯಾಕ್ಸ್ ಪೇಡ್ ಮನಿ ಎಲ್ಲ ವೇಸ್ಟ್ ಆಯಿತು ಅನ್ಬೋದು. ಬಟ್ ಅಂಥ ಸಂದರ್ಭದಲ್ಲೂ ಅವರು ಅವರನ್ನು ಸಮಾಧಾನ ಮಾಡಿದ್ರು, ಅವ್ರನ್ನ ತಬ್ಕೊಂಡು ಅವ್ರನ್ನ ಬೆನ್ ತಟ್ಟಿದ್ರಲ್ಲ, that is grooming.
ಹ್ಞೂ S.
ಅಂದರೆ ನೀನು ಹತಾಶೆಯಾಗಿದ್ದಾಗ, ಒತ್ತಡ ಇದ್ದಾಗ ಯಾರಾದರೂ ಒಬ್ಬರು ನಿನ್ನ ಮೈ ದಡವಿ, ನೋಡಪ್ಪ ನಾನಿದ್ದೀನಿ, ಇನ್ನೊಂದ್ಸಲ ನೀನು ಗೆಲ್ತೀಯ, ತಲೆ ಕೆಡ್ಸ್ಕೋಬೇಡ ಅಂತೀವಲ್ಲ, ಇದು ಕೈಂಡ್ ಆಫ್ ಅ ಗ್ರೂಮಿಂಗ್ ಅಂತ ಅಂತೀವಿ ನಾವು. ಅಂದರೆ ಒತ್ತಡ ಜಾಸ್ತಿ ಇದ್ದಾಗ, ಆಂಗ್ಸೈಟಿ ಇದ್ದಾಗ ಆ ಗ್ರೂಮಿಂಗ್ ಬೇಕಾಗುತ್ತೆ ನಮಗೆ. ಅದಕ್ಕೋಸ್ಕರ ಮಕ್ಕಳು ಎಕ್ಸಾಮಲ್ಲಿ ಫೇಲ್ ಆಯಿತು, ಮತ್ತೇನೋ ಒಂದು ಸೋಲಾಯಿತು ಅಂದರೆ ಅವ್ರನ್ನ ನೀವು ಬೈದರೆ ಏನೂ ಪ್ರಯೋಜನ ಆಗೋದಿಲ್ಲ. ಅದ್ರ ಬದಲು ಅವನ ತಲೆ ನೇವರಿಸಿ ಬೆನ್ತಟಿ ನೋಡು, ಆಗುತ್ತೆ ನಿನ್ನ ಕೈಲಿ, ನೆಕ್ಸ್ಟ್ ಟೈಮ್ ಮಾಡು, ಸೋಲೆ ಗೆಲುವಿನ ಮೆಟ್ಟಿಲು ಅಂಥೇಳಿ ನಾವು ಒಂದಷ್ಟು ಪಾಸಿಟಿವ್ ಆಗಿ ಅವನ್ನ ಧೈರ್ಯ ತುಂಬಿದ್ರೆ ಖಂಡಿತವಾಗ್ಲೂ ಅವನಲ್ಲಿರೋ ಆಂಗ್ಸೈಟಿನ ಈ ಒಂದು ಗ್ರೂಮಿಂಗಿಂದ ನಾವು ಕಮ್ಮಿ ಮಾಡ್ಬೋದು. ಕೆಲವೊಮ್ಮೆ ತುಂಬ ಮೂಡು ನಿಮಗೆ ಖರಾಬಾಗಿದೆ ಅಂತ ಇಟ್ಕೊಳ್ಳಿ, ತುಂಬ ಬೇಜಾರಾಗಿದೆ, ಆಗ್ತಾ ಇರುತ್ತಲ್ವ ಎಲ್ಲರಿಗೂ ಏನೇನೋ ತೊಂದರೆಗಳು, ನೀವು ಸ್ವಲ್ಪ ಸುಮ್ಮನೆ ಚೆನ್ನಾಗಿ ಅಲಂಕಾರ ಮಾಡ್ಕೊಳ್ಳಿ, ನಿಮ್ಮ ಮೂಡ್ ಚೇಂಜ್ ಆಗುತ್ತೆ.
ಓ, ಇದು ತುಂಬ ಜನ ಹೆಣ್ಮಕ್ಳು, ನನ್ನ ವೈಫ್ ಮಾಡ್ತಾಳೆ, ಅವಳಿಗೆ ಬೇಜಾರಾದಾಗೆಲ್ಲ ಅವಳು ಹೊರಗಡೆ ಹೋಗಿ ಹೇರ್ ಕಟ್ ಮಾಡ್ಕೊಂಡ್ಬರ್ತಾಳೆ.
ಹ್ಞೂ ಆಗುತ್ತೆ. ನನಗೂ ನಾನು ಭಾಳ ಸಲ ಮಾಡ್ಕೊತೀನಿ. ಏನಕ್ಕೆ ಅಂತಂದರೆ ನಿಮಗೂ ಗೊತ್ತು, ನಮ್ಮ ಪ್ರೊಫೆಷನ್ ಅಂದಾಗ ಬೇಕಾದಷ್ಟು ಫ್ರಸ್ಟ್ರೇಷನ್ ಇರುತ್ತೆ ಅಲ್ವಾ. ಇದ್ರ ಜೊತೆಗೆ ಜಗತ್ತಿನಲ್ಲಿ ಮನುಷ್ಯ ಅವನು ಮನುಷ್ಯನೇ, ಅವನು ಮಾರ್ಸ್ಗೆ ಹೋಗ್ಬೋದು, ಅಂಟಾರ್ಟಿಕಾ ಎಲ್ಲೇ ಹೋದರೂ ಮನುಷ್ಯನಲ್ಲಿ ಇರುವಂತಹ ಹೊಟ್ಟೆ ಕಿಚ್ಚು ಇದು ಎಲ್ಲ ಎಲ್ಲಿರ್ತಲ್ಲ, ಎಲ್ಲೂ ಹೋಗೋದಿಲ್ಲ, ಅದನ್ನು ಎಲ್ಲೋದ್ರೂ ಅವನು ತಗೊಂಡೋಗ್ತಾನದು. ಸೊ ಎಲ್ಲರಿಗೂ ಅನುಭವಗಳಾಗಿರುತ್ತೆ, ನನಗೆ ತುಂಬ ಅನುಭವಗಳಾಗ್ತಿರುತ್ತೆ. ಸೊ ಅವಾಗ ಏನು ಮಾಡ್ತೀನಿ, ನನ್ನ ನಾನು ನನ್ನ ಆ್ಯಂಗ್ಸೈಟಿ ಸ್ಟ್ರೆಸ್ನ ಕಮ್ಮಿ ಮಾಡ್ಕೊಳ್ಳೋಕ್ಕೋಸ್ಕರ ಚೆನ್ನಾಗಿ ಅಲಂಕಾರ ಮಾಡ್ಕೊಂಡಾಗ ಖುಷಿ ಆಗುತ್ತೆ ನೋಡ್ಕೊಂಡಾಗ. ಇದು ನೀವು ಹೇಳ್ದಾಗೆ ಹೆಣ್ಮಕ್ಳಿಗೆ ಇದೊಂದು ದಾರಿ ಇದೆ, ನಮ್ಗೆ ಅಟ್ಲೀಸ್ಟ್ ಒಂದು ಒಳ್ಳೊಳ್ಳೆ ಸಾರಿ ಹಾಕ್ಕೋಬೋದು, ಏನೋ ಒಂದು ಮಾಡ್ಬೋದು.
ಎಸ್,
ಮತ್ತು ಊಟ ತಿನ್ನೋದು ಮಾಡ್ತಾರೆ ಕೆಲವರು, ಟೆನ್ಷನ್ ಎಲ್ಲ ಆದಾಗ ಅದನ್ನು ಎಮೋಷ್ನಲ್ ಈಟಿಂಗ್ ಅಂತ ಕರಿತೀವಿ.
ಹೌದು, ಕೆಲವೊಬ್ರು ತಿನ್ನೋದು. ಹ್ಞೂ
That's not good, but ಆ ಟೈಮ್ಗೆ ಓಕೆ. ಬಟ್ ಅದು ನನಗೆ ಯಾವಾಗಲೂ ಟೆನ್ಷನ್ ಆಗ್ತಿದೆ, ಯಾವಾಗಲೂ ತಿಂತೀನಿ ಅಂದರೆ ಒಬಿಸಿಟಿ ಬರುತ್ತೆ, ಆರೋಗ್ಯ ಹಾಳಾಗುತ್ತೆ. ಹಾಗಾಗಿ ಇದು ಒಂದು ಗ್ರೂಮಿಂಗ್ದು ಬಹಳ ಒಂದು ಮುಖ್ಯವಾದ. social bonding ತುಂಬ ಚೆನ್ನಾಗಾಗುತ್ತೆ. ಈಗ ನೋಡಿ, ಮೊಗ್ಗಿನ ಜಡೆ ನಮಗೆ ಅದೆಲ್ಲ ನೆನಪುಗಳಾಗೆ ಉಳಿದ್ಬಿಡ್ತು. ಇವಾಗಿನ ಜನ್ರೇಷನಲ್ಲಿ ನಿಜ ನಾನು ಇದೆಲ್ಲ ಅನುಭವಿಸಿದ್ದೀನಿ. ನಾನು ಎಲ್ಲ ಆಟ ಆಡೋದು, ಎಲ್ಲ ಥರ ಆಟನೂ ಆಡಿದ್ದೀವಿ, ಬುಗ್ರಿ ಗೋಲಿಯಿಂದನೂ ಆಟ ಆಡಿದ್ದೀನಿ ನಾನು, ಆ ಹುಡುಗರುಗಳ ಜೊತೆ ಸೇರ್ಕೊಂಡು ಆಟ ಆಡ್ತಾ ಇದ್ದೆ. ಅಂದರೆ ಅದು ತುಂಬ ಅದರ ಮಜಾನೇ ಬೇರೆ ಅನಿಸುತ್ತೆ.
ಎಕ್ಸಾಕ್ಟ್ಲಿ.
ಈಗಿನ ಮಕ್ಕಳಿಗೆ ಅದು ಎಲ್ಲದೂ ಕಳ್ಕೊಂಬಿಟ್ಟಿದ್ದಾರೆ ಅವರು.
ಆಮೇಲೆ ನನ್ನ ಮಗನಿಗೆ ನನ್ನ ವೈಫು, ನನ್ನ ನಂಗೆ ಈಗ ನೆನಪು ಬಂತು, ಅವ್ನು ಚಿಕ್ಕವನಿದ್ದ, ಅವ್ನಿಗೆ ಹುಡುಗಿ ಡ್ರೆಸ್ ಹಾಕಿ ಫೋಟೋ ತೆಗೆದಿದ್ದಾಳೆ.
ಹೌದು ಹೌದು, ಮಾಡ್ಬೋದು.
ಅದು ಮಾಡ್ತಾರಲ್ವಾ? ಹಾಂ
ಅದು social bonding. ಅದು ಒಬ್ಬರೇ ಅಲ್ಲ, ಎಲ್ಲ ಸೇರ್ಕೊಂಡಿರ್ತಾರೆ, ಎಲ್ಲ ಸೇರ್ಕೊಂಡು ಅವ್ರ ಅಮ್ಮ ಅವರು ಅವ್ರ ತಂಗಿ ಎಲ್ಲ ಸೇರಿ ಡ್ರೆಸ್ ಮಾಡಿ ಅದು ಸೋಷಿಯಲ್.
ಹಾಂ,
ಅದು ಖಂಡಿತ.
ಲಿಪ್ಸ್ಟಿಕ್ ಹಾಕಿ. ಓಕೆ. ಹಾಂ
ಇದನ್ನೇ ಹೇಳಿದ್ ನಾನು, ಮೊಗ್ಗಿನ ಜಡೆ ಬದಲು ಹುಡುಗಿ ಡ್ರೆಸ್ ಹಾಕೋದು ಅಥವಾ ರಾಧಾಕೃಷ್ಣನ್ ಡ್ರೆಸ್ಗಳು, ರಾಧಾಕೃಷ್ಣನ್ ಡ್ರೆಸ್ ಹಾಕೋದು ಪುಟ್ಟ ಪುಟ್ಟ ಮಕ್ಕಳಿಗೆ, ಆ ಪ್ರಿಪ್ರೇಷನ್ ಎಲ್ಲ ಎಷ್ಟು ಖುಷಿ ಕೊಡುತ್ತಲ್ವ, ಅದು ಒಂದು ಗ್ರೂಮಿಂಗ್ ಅಂತಲೇ ಕರಿತೀವಿ. social bonding ಚೆನ್ನಾಗಾಗುತ್ತೆ. ಇನ್ನೊಂದು ಬಹಳ ಅದ್ಭುತವಾದ ಒಂದು ವೈಜ್ಞಾನಿಕವಾಗಿ ನಾವು ನೋಡೋದಾದರೆ ಗ್ರೂಮಿಂಗ್ದು ರಿಪ್ರೊಡಕ್ಷನ್ನು ಮತ್ತು ಲೈಂಗಿಕತೆಗೆ ಇದೊಂದು ಬೇಸ್ ಅಂತ ಹೇಳ್ಬೋದು.
ಓಕೆ.
ಹಿಂದಿನ ಕಾಲದಲ್ಲಿ ನೀವು ನೋಡಿ, ಪುರಾಣಗಳಲ್ಲಿ ಅದೆಲ್ಲ ನೋಡಿದ್ರೆ ರಾಜ ಮಹಾರಾಜರು ಅವರ ಪ್ರೇಯಸಿಯರಿಗೆ ಅವರೇ ಅಲಂಕಾರ ಮಾಡ್ತಾ ಇದ್ರು ಅಂತ ಬೇಕಾದಷ್ಟು ವರ್ಣನೆಗಳೇ ಬರುತ್ತೆ. ಗಂಧದಿಂದ ಅವರನ್ನ ಲೇಪಿಸ್ತಾ ಇದ್ರು ಚರ್ಮದ ಮೇಲೆ, ಅವ್ರಿಗೆ ಈ ಥರ ಆಭರಣ ತೊಡಿಸ್ತಾ ಇದ್ರು ಅಂತಂದ್ರೆ ಅಂದಗೊಳಿಸೋದು.
ಹ್ಞೂ
ಆಮೇಲೆ ಅವರು ಪರಸ್ಪರ ಮಹಾರಾಜನಿಗೆ ಇವರು ಮಹಾರಾಣಿನೂ ಮಾಡ್ತಾಯಿದ್ರು, ಮಹಾರಾಣಿಗೆ ಮಹಾರಾಜನೂ ಮಾಡ್ತಿದ್ದ. ಈ ಥರದ ಕಾವ್ಯಗಳಲ್ಲಿ ನಾವು ಪ್ರೇಮಮಯ ಕಾವ್ಯಗಳಲ್ಲಿ ಇದನ್ನು ವರ್ಣನೆಗಳನ್ನು ತುಂಬ ಚೆನ್ನಾಗಿ ಕೊಟ್ಟಿರ್ತಾರೆ.
ಎಸ್ ಎಸ್
ಅಂದರೆ ಈ ಗ್ರೂಮಿಂಗಿಂದ ಏನಾಗುತ್ತೆ ಅಂದರೆ ಆ ಸ್ಪರ್ಶ ಇದೆಯಲ್ಲ, ಅದು ಒಂದು ಲೈಂಗಿಕತೆಗೆ ಒಂದು ಬುನಾದಿ ಅಂತ ಅನ್ಬಹುದು. ಅಂದರೆ ಮನಸ್ಸು ಒಂದು ಹದ ಆಗತ್ಕೆ, ಮನಸ್ಸು ಸಿದ್ಧ ಆಗತ್ಕೆ ಈ ಗ್ರೂಮಿಂಗ್ ಅನ್ನೋದು one of the important factor. ಇದರಲ್ಲಿ ಇಷ್ಟೊಂದು ಸೈನ್ಸ್ ಇದೆ. ಇದು ಪ್ರಾಣಿಗಳಲ್ಲೂ ಸಹ ನಾವು ನೋಡ್ತೀವಿ. ಅವುಗಳು ಅಷ್ಟೇ ಈ ಲೈಂಗಿಕ ಕ್ರಿಯೆಗೆ ಒಳಪಡೋದಕ್ಕೆ ಮೊದಲು, ರಿಪ್ರೊಡಕ್ಷನ್ಗೆ ಒಳಪಡೋದಕ್ಕೆ ಮೊದಲು ಸಣ್ಣ ಹುಳ ಒಂದಿದೆ, ಒಂದು ಡ್ರೋಸೋಫಿಲಾ ಅಂತ ಕರಿತೀವಿ, ಹಣ್ಣಿನ ನೊಣ ಅಂತ ಕರಿತೀವಿ ಅದು. ಅದರಲ್ಲೂ ಸಹ ಸಣ್ಣ ಹಣ್ಣಿನ ನೊಣದಲ್ಲೂ ಲೈಂಗಿಕತೆಗೆ ಮೊದಲು ಈ ಗ್ರೂಮಿಂಗ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಗ್ರೂಮಿಂಗ್ ಅಂದರೆ ಆ ದೊಡ್ಡ ಮಟ್ಟದಲ್ಲಲ್ಲ, ಅದು ಮೇಲು ಫಿಮೇಲ್ ಹತ್ರ ಹೋಗೋದು, ಅದ್ರ ಸುತ್ತ ರೌಂಡ್ ಹೊಡಿಯೋದು, ಅದನ್ನು ಮುಟ್ಟೋದು, ಈ ಥರ ಎಲ್ಲ ಮಾಡಿ ನಂತರ ಅದನ್ನು ಪ್ರಿಪೇರ್ ಮಾಡೋ ಅಂಥದ್ದು. ಇದು ವಿಕಾಸದ ಹಂತದಲ್ಲಿ ಎಲ್ಲ ಪ್ರಾಣಿಗಳಲ್ಲೂ ಈ ಗ್ರೂಮಿಂಗ್ ಅಂತ ಬಂದಿದೆ. ಇದು ಇದರ ಒಂದು ಬಹಳ ಮಹತ್ತರವಾದ ಉಪಯೋಗಗಳು ಅಂತ ನಾವು ಹೇಳ್ಬೋದು. ಆದರೆ ಇಲ್ಲಿ ಗ್ರೂಮಿಂಗು ಅತಿಯಾದ್ರೂ ಸಹ ತೊಂದರೆ.
ಓಕೆ
ಕೆಲವು ಸಲ ಏನಾಗುತ್ತೆ ಅಂದರೆ ತುಂಬ ಸ್ಟ್ರೆಸ್ ಇದ್ದಾಗ ಗ್ರೂಮಿಂಗ್ ಜಾಸ್ತಿ ಆಗ್ತಾ ಬರುತ್ತೆ. ಆವಾಗ ಸ್ಟ್ರೆಸ್ನ ಕಮ್ಮಿ ಮಾಡ್ಕೊಳ್ಳೋ ದಾರಿನ ನಾವು ನೋಡ್ಕೋಬೇಕು. ಅದ್ರ ಜೊತೆಗೆ ಓ ಸಿ ಡಿ ಅಂತ ಕೇಳಿರ್ಬೋದು, ಅಬ್ಸೆಸಿವ್ ಕಂಪಲ್ಸಿವ್ ಡಿಸಾರ್ಡರ್ ಅಂತ ಅಂತೀವಲ್ಲ, ಅಂದರೆ ಗ್ರೂಮಿಂಗಲ್ಲಿ ಅದನ್ನು ಸಹ ತುಂಬ ಕೈ ತೊಳ್ಕೊಳ್ಳೋದು, ಯಾವಾಗಲೂ ಶುಚಿ ಮಾಡ್ಕೊತಾ ಇರೋದು, ಅದು ಸಹ ಕೆಲವೊಂದು ಈ ಓ ಸಿ ಡಿ ಲಕ್ಷಣಗಳು ಆಗಿರ್ಬೋದು, ಅತಿಯಾದ ಒತ್ತಡನೂ ಆಗಿರಬಹುದು. ಕೆಲವೊಮ್ಮೆ ಏನಾಗಿರುತ್ತೆ ಅಂತಂದರೆ ಚರ್ಮ ರೋಗ ಏನಾದ್ರು ಬಂದಾಗ್ಲೂ ಜಾಸ್ತಿ ಆ ಗ್ರೂಮಿಂಗ್ ಪ್ರಾಣಿಗಳಲ್ಲಿ. ಈಗ ನಾಯಿಗೆ ಏನೋ ಒಂದು ಕಜ್ಜಿ ಏನೋ ಆಗಿದೆ ಅಂದರೆ ಅದು ಕೆರ್ಕಂತಾ ಇರುತ್ತದು, ಅದು ಯಾಕೆಂದರೆ ಇರಿಟೇಷನ್ ಇರುತ್ತಲ್ವಾ. ಹಾಗಾಗಿ ಕೆಲವೊಮ್ಮೆ ಏನಾಗುತ್ತೆ, ಕೆಲವೊಂದು ಜೀನ್ಸ್ಗಳಿದೆ, ಆ ಜೀನ್ಸ್ಗಳಲ್ಲಿ mutation, O C D gene ಅಂದರೆ ಕೆಲವೊಂದು ಜೀನುಗಳ ಅದರಲ್ಲಿ ಬಹಳ ಪ್ರಮುಖವಾದದ್ದು S A P A P three ಅಂತ ಒಂದು ಜೀನ್ ಇದೆ. ಅದರಲ್ಲಿ ಮ್ಯೂಟೇಷನ್ ಆದರೆ ಈ ಥರದ ಬಿಹೇವಿಯರು ರಿಪೀಟ್ ಆಗ್ತಾ ಬರುತ್ತೆ.
ಓಕೆ
ಇದು ಹಾಗಾಗಿ ಜಾಸ್ತಿ ಆದರೂ ಸಹ ಇದರಿಂದ ತೊಂದರೆ. ಇದರ ಮಾಲಿಕ್ಯುಲರ್ ಲೆವೆಲಲ್ಲಿ ನಾವು ನೋಡೋದಾದರೆ, ಇದು ನಾನು ಸೂಪರ್ಫಿಷಿಯಲ್ ಆಗಿ ಹೇಳಿದ್ದು, ಒಬ್ಬ ವಿಜ್ಞಾನಿಯಾಗಿ ನಾನು ಸ್ವಲ್ಪ ಡೀಪಾಗಿ ಹೇಳಬೇಕಲ್ಲ. ಮಾಲಿಕ್ಯುಲರ್ ಲೆವೆಲಲ್ಲಿ ನಾವು ನೋಡೋದಾದರೆ ನಮ್ಮ ದೇಹದಲ್ಲಿ ಸೊಮ್ಯಾಟೋಸ್ಟ್ಯಾಟಿನ್ ರೆಸೆಪ್ಟಾರ್ಸ್ಗಳಂತ ಒಂದು ರೆಸೆಪ್ಟಾರ್ಗಳಿದೆ.
ಟಚ್ ರೆಸೆಪ್ಟಾರ್ಸ್, ಟಚ್ ಆದಾಗ ನಮಗೆ ಫೀಲ್ ಆಗೋಂಥ ರೆಸೆಪ್ಟಾರ್ಸ್ಗಳು ಅದು ಆ್ಯಕ್ಟಿವೇಟ್ ಆಗುತ್ತೆ. ಈ ಗ್ರೂಮಿಂಗ್, ಮೊಗ್ಗಿನ ಜಡೆ ಹಾಕೋದು, ಎಣ್ಣೆ ಮಸಾಜ್ ಮಾಡೋದು, ಟಚ್ ಮಾಡೋದು, ಸಮಾಧಾನ ಮಾಡೋದು, ಇದೆಲ್ಲ ಮಾಡಿದಾಗ ಅವುಗಳು ಆ್ಯಕ್ಟಿವೇಟ್ ಆಗುತ್ತೆ. ಇದರ ಜೊತೆಗೆ ಹೈಪೋಥಲಾಮಸ್, ನಮ್ಮದು ಏನಿದೆ ಮೆದುಳಿನ ಹೈಪೋಥಲಾಮಸ್ಸಿಂದ ಆಕ್ಸಿಟಾಸಿನ್ ಹಾರ್ಮೋನ್ ರಿಲೀಸ್ ಆಗುತ್ತೆ. ಆಕ್ಸಿಟಾಸಿನ್ ಲವ್ ಹಾರ್ಮೋನ್ ಅದು. ಇದೆಲ್ಲ ಏನಂದರೆ ಆ ಕೈಂಡ್ ಆಫ್ ಹ್ಯಾಪಿನೆಸ್ ಸಿಕ್ಕುತ್ತಾ ಬರುತ್ತೆ ನಮಗೆ. ಅದೆಲ್ಲ ಮಾಡಿದ್ಮೇಲೆ ಅಜ್ಜಿಗೆ ಸಂತೋಷ ಆಗುತ್ತೆ. ಅದು ಲವ್ ಹಾರ್ಮೋನ್ ಬಿಡುಗಡೆ ಆಯಿತು, ಆ ಮೊಮ್ಮಗಳಿಗೂ ಬಿಡುಗಡೆ ಆಯಿತು, ಜೊತೆಲಿದ್ದವ್ರಿಗೂ ಎಲ್ಲರಿಗೂ ಬೆನಿಫಿಟ್ ಇದು. ಇದರ ಜೊತೆ ಅಮೆಗ್ಡೆಲಾ ಅಂತ ನಾನು ಹೇಳಿದ್ದೀನಿ, ಅದರಂದು ಎಮೋಷನಲ್ ರೀಜನ್ ಅಂತ. ಎಮೋಷನ್ ಬಿಡುಗಡೆ ಆಗುತ್ತೆ, ಒಳ್ಳೆ ಎಮೋಷನ್ಸು, ಹೆದರಿಕೆ ಅಲ್ಲ, ಭಯ ಅಲ್ಲ, ಆ ಥರದ ಎಮೋಷನ್ ಅಲ್ಲ, ಆ ಕೈಂಡ್ ಆಫ್ ಒಂಥರ ಸೂದಿಂಗ್, ಕೂಲಿಂಗ್, ಖುಷಿ ಖುಷಿ, ಬ್ಲಿಸ್ ಬ್ಲಿಸ್ ಅಂತ ಅಂತೀವಲ್ಲ ನಾವು, ಆ ಥರದ ಫೀಲಿಂಗ್ ಕೊಡೋ ಅಂಥ ಎಮೋಷನ್ನು ಹೈಪೋಥಲಾಮಸ್ಸಿಂದ ಆಗದ್ದು ಆಗ್ತಾ ಬರುತ್ತೆ. ಇದರ ಜೊತೆಗೆ ಒಳ್ಳೆಯ ಹಾರ್ಮೋನ್ಗಳು, ಅದರಲ್ಲಿ ಮುಖ್ಯವಾಗಿ ನಾನು ಮೊದಲೇ ಬಹಳಷ್ಟು ವಿಡಿಯೋದಲ್ಲಿ ಹೇಳಿದ್ದೀನಲ್ಲ, ಸೆರೋಟನಿನ್ನು, ಡೊಪಮೈನು, ಆಕ್ಸಿಟಾಸಿನ್, ಎಂಡಾರ್ಫಿನ್ ಎಲ್ಲ ಹಾರ್ಮೋನು ರಿಲೀಸ್ ಆಗುತ್ತೆ, ಕಾರ್ಟಿಸಲು ಡೌನ್ ಆಗುತ್ತೆ, ಅದ್ಭುತವಾಗಿ ಕೆಲಸ ಮಾಡುತ್ತೆ. ನ್ಯೂಕ್ಲಿಯಸ್ ಅಕೆಂಬಸ್ ಅಂತ ಒಂದು ರೀಜನ್ನು, ಮತ್ತು ವೆಂಟ್ರಿಕ್ಯುಲರ್ ಟೆಗ್ಮೆಂಟಲ್ ಏರಿಯಾ ಅಂತ ಮೆದುಳಿನಲ್ಲಿ ಇದೇನಾಗುತ್ತೆ, ಇದು ಆಕ್ಟಿವೇಟ್ ಆಗಿ ಆ ಆ ಒಂದು ಏನು ಬಾಂಧವ್ಯ ಅನ್ನೋದು ಇದೆ ಅಜ್ಜಿ ಮೊಮ್ಮಕ್ಕಳ ಬಗ್ಗೆ, ಇದನ್ನ ರೈನ್ಫೋರ್ಸ್ಮೆಂಟ್ ಅಂತ ಅಂದರೆ ಇನ್ನೂ ಜಾಸ್ತಿ ಅದು ಸ್ಟ್ರಾಂಗ್ ಆಗೋ ಥರ ಆ ಬಾಂಡ್. ಈಗ ನೋಡಿ, ಮೊಮ್ಮಕ್ಕಳಿಗೆ ಅಜ್ಜಿ ಕಂಡ್ರೆ ಯಾಕೆ ಅಷ್ಟೊಂದು ಪ್ರೀತಿ ಅಂದರೆ, ಅಜ್ಜಿ ಅದನ್ನು ಅಪ್ಕೊಳ್ತಾರೆ, ಅಜ್ಜಿ ಅದಕ್ಕೆ ಮುತ್ತು ಕೊಡುತ್ತೆ, ಅಜ್ಜಿ ಅದಕ್ಕೆ ತಿನ್ನಿಸುತ್ತೆ. ಹಾಗಾಗಿ ಆ ಬಾಂಡಿಂಗ್ ಇದೆಯಲ್ಲ, ಕೆಲವೊಮ್ಮೆ ತಂದೆ ತಾಯಿಗಳಿಗಿಂತ ಅಜ್ಜಿಯೇ ಅಜ್ಜನ ಜೊತೆ ಈ ಬಾಂಡಿಂಗ್ ಜಾಸ್ತಿ ಆಗ್ತಾ ಬರುತ್ತೆ. ಕಾರಣ ಮೆದುಳಿನಲ್ಲಿ ನಾನಾ ರೀತಿಯ ಬದಲಾವಣೆಗಳನ್ನು ನಾವು ನೋಡ್ತೀವಿ. ಇದರ ಜೊತೆಗೆ ನ್ಯೂರೋಪ್ಲಾಸ್ಟಿಸಿಟಿ ಅಂತಲೂ ಅಂತೀವಿ. ಆ ನ್ಯೂರೋಪ್ಲಾಸ್ಟಿಸಿಟಿಲೂ ಬದಲಾವಣೆ ಆಗುತ್ತೆ. ಬ್ರೈನ್ ಡಿರೈವ್ಡ್ ನ್ಯೂರೋಟ್ರೋಪಿಕ್ ಫ್ಯಾಕ್ಟರ್ಸ್ಗಳು ಬಿಡುಗಡೆಯಾಗುತ್ತೆ, ಸಿನಾಪ್ಸಿನ್ ಅನ್ನೋ ಫ್ಯಾಕ್ಟರ್ ಬಿಡುಗಡೆಯಾಗುತ್ತೆ. ಆಮೇಲೆ ಈ ಒಂದು ಪ್ರಾಸೆಸ್ಸಿಂದಾಗಿ demethylation of N R three C one ಅಂತ ಒಂದು ಜೀನ್ ಇದೆ, ಗ್ಲೂಕೋಕಾರ್ಟಿಕಾಯ್ಡ್ ರೆಸೆಪ್ಟಾರ್ ಜೀನ್ ಅಂತ ನಾವು ಕರಿತೀವಿ. ಆ ಗ್ಲೂಕೋಕಾರ್ಟಿಕಾಯ್ಡ್ ರೆಸೆಪ್ಟಾರ್ ಜೀನ್ ನ ಮಿ ಡಿಮಿಥೈಲೇಷನ್ ಆಗಲೇಬೇಕದು. ಆಗದಿದ್ದ ಪಕ್ಷದಲ್ಲಿ ಮುಂದಿನ ದಿನದಲ್ಲಿ ಆ ಮಗುವಿಗೆ ನಾನಾ ರೀತಿಯ ಮನೋರೋಗದ ಸಂಬಂಧಿಸಿದಂತಹ ತೊಂದರೆ, ಮುಖ್ಯವಾಗಿ ಆಂಗ್ಸೈಟಿ ಆಗ್ಬೋದು, ಫೋಬಿಯಾಗಳಾಗ್ಬೋದು, ಇದು ಜಾಸ್ತಿ ಆಗುತ್ತೆ. ಇದು ಯಾವ ಮಕ್ಳಿಗಾಗುತ್ತೆ ಅಂದರೆ, ಯಾವ ಮಕ್ಕಳಿಗೆ ಈ ಗ್ರೂಮಿಂಗ್ ಸಿಕ್ಕೋದಿಲ್ಲ ಆ ಮಕ್ಳಿಗಾಗುತ್ತಿದು.
ಎಕ್ಸಾಕ್ಟ್ಲಿ.
ಅದಕ್ಕೋಸ್ಕರ ಮಕ್ಕಳನ್ನು ಆದಷ್ಟು ಅಪ್ಪಿ ಮುದ್ದಾಡಿ, ಅವಕ್ಕೆ ತಲೆ ಬಾಚಿ ಊಟ ಮಾಡಿಸಿ, ಅವಕ್ಕೆ ಡ್ರೆಸ್ ಮಾಡಿ, ಅಜ್ಜಿ ಮನೆಗೆ ಕಳಿಸಿ. ಅಜ್ಜಿ ಮನೇಲಿ ಬೇಕಾದಷ್ಟು ಜನ ಇರ್ತಾರೆ. ಇವಾಗ ಏನಾಗ್ತಾ ಇದೆ, ಮಕ್ಕಳಿಗೆ ಈ ಥರದ್ದು ಏನು ಸಿಗ್ತಾ ಇಲ್ಲ. ಇದು
Yes yes ಯಾಕೆ ಒಂದು secured feeling actually basically.
Secured feeling ಹೊರಗಡೆಯಿಂದ, ಒಳಗಡೆಯಿಂದ ನಾವು ನೋಡೋದಾದರೆ ಡಿಮಿಥೈಲೇಷನ್ ಅಂದರೆ ಈ ಒಂದು ಕಾರ್ ಇದು ಗ್ಲೂಕೋಕಾರ್ಟಿಕಾಯ್ಡ್ ರೆಸೆಪ್ಟಾರ್ಸ್ಗಳಂತ ರೆಸೆಪ್ಟಾರ್ಸ್ಗಳಿದೆ. ಆ ರೆಸೆಪ್ಟಾರ್ನ ಬೈಂಡ್ ಮಾಡಬಾರ್ದು, ಮಿಥೈಲ್ ಗ್ರೂಪು ಆಗಬಾರ್ದು ಅಂದರೆ ಆ ಮಗುವಿಗೆ ಗ್ರೂಮಿಂಗ್ ಬೇಕು. ಯಾವ ಮಗುವಿಗೆ ಗ್ರೂಮಿಂಗ್ ಸಿಕ್ಕೋದಿಲ್ಲ, ಮಿಥೈಲೇಷನ್ ಆಗುತ್ತೆ. ಆ ಮಗುವಿಗೆ ನಂತರದಲ್ಲಿ ಈ ರೀತಿಯ ಬಹಳಷ್ಟು ತೊಂದರೆಗಳು, ಸೈಕಾಲಜಿಕಲ್ ಪ್ರಾಬ್ಲಮ್ಮು, ಮೆಂಟಲ್ ಇಶ್ಯೂಸ್ಗಳು ಇಂಥದ್ದೆಲ್ಲ ತುಂಬ ಜಾಸ್ತಿ ಆಗ್ತಾ ಬರುತ್ತೆ. ಇದ್ರ ಜೊತೆಗೆ ಜೀನ್ಸ್ಗಳನ್ನ ನಾನು ನೋಡೋದಾದರೆ oxytocin gene, O X T R gene, ಅದ್ರದ್ದು ಡಿಮಿಥೈಲೇಷನು ಆಗಬೇಕು, ಆ ಜೀನು ಚೆನ್ನಾಗಿ ಕೆಲಸ ಮಾಡಬೇಕು. ಅದರ ಜೊತೆಯಲ್ಲಿ ಸೆರೋಟೋನಿನ್ ಟ್ರಾನ್ಸ್ಪೋರ್ಟರ್ ಜೀನ್ ಅಂತ ಇದೆ, ಆ ಜೀನು ಸಹ ಚೆನ್ನಾಗಿ ಕೆಲಸ ಮಾಡುತ್ತೆ. ಇದೆಲ್ಲ ಆದಾಗ ಯಾವ್ಯಾವ ಪ್ರೋಸೆಸ್ ಆದರೆ ಯಾವ್ಯಾವ ಜೀನ್ಸ್ ಅಂತ ನಾನು ಹೇಳ್ತಾ ಇರೋದು. ಆಮೇಲೆ D R D four, D R D six ಅಂತ ಕೆಲವಿದೆ. ಆ ಜೀನ್ಸ್ಗಳ ಕೆಲಸ ಏನಂದರೆ ಸೋಷಿಯಲ್ ಬಿಹೇವಿಯರ್. ಈಗ ಕೆಲವು ಮಕ್ಕಳಿಗೆ ನೋಡಿ, ಅವರು ಸೊಸೈಟಿಲಿ ಜನರ ಜೊತೆ ಬೆರೆಯೋದೇ ಇಲ್ಲ. ಆಮೇಲೆ ಫಾಕ್ಸ್ ಅಂತ ಒಂದು ಜೀನ್ ಇದೆ, ಅದು ಲ್ಯಾಂಗ್ವೇಜ್ ಬಗ್ಗೆ. ಕೆಲವು ಮಕ್ಕಳು, ಯಾವ ಮಕ್ಕಳು ಒಂದು ಜಾಯಿಂಟ್ ಫ್ಯಾಮಿಲಿ ಸಿಸ್ಟಮಲ್ಲಿ ಬೆಳೀತಾರೆ ಅಥವಾ ಜಾಯಿಂಟ್ ಫ್ಯಾಮಿಲಿ ಇಲ್ಲ ಅಂದರೂ ಅಟ್ಲೀಸ್ಟ್ ಬೇಸಿಗೆ ರಜಕ್ಕೆ ಅಜ್ಜಿ ತಾತನ ಮನೆಗೆ, ಸಂಬಂಧಿಕರ ಮನೆಗೆ ಹೋಗೋಂಥ ಮಕ್ಕಳಿರ್ತಾರಲ್ಲ, ಆ ಮಕ್ಕಳಿಗೆ ಲ್ಯಾಂಗ್ವೇಜ್ ಚೆನ್ನಾಗಿರುತ್ತೆ. ಫಾಕ್ಸ್ ಜೀನು ಆ್ಯಕ್ಟಿವೇಟ್ ಆಗ್ತಾ ಬರುತ್ತೆ ಮಗುವಿನಲ್ಲಿ, ಆಗ ಲ್ಯಾಂಗ್ವೇಜ್ ಚೆನ್ನಾಗಿ ಡೆವಲಪ್ ಆಗ್ತಾ, ಅಭಿವ್ಯಕ್ತಿ. ಈಗ ನಿಮ್ಗೇನೋ ಅನಿಸ್ತಾ ಇದೆ, ಅದನ್ನ ಎಕ್ಸ್ಪ್ರೆಸ್ ಮಾಡೋಕ್ಕೆ ಈಗಿನ ಮಕ್ಳಿಗೆ ಬರೋದಿಲ್ಲ. ಈಗ ಕೇಳಿ ಆ ಮಗುಗೆ ಏನೋ ತೊಂದರೆ ಆಗ್ತಿದೆ, ಹೇಳಪ್ಪ ಅಂದರೆ ಹೇಳಕ್ಕೆ ಬರ್ತಾ ಇಲ್ಲ ಅದಕ್ಕೆ, ಅಂದರೆ ವರ್ಡ್ಸ್ ಗೊತ್ತಾಗ್ತಿಲ್ಲ, ಅದನ್ನು ಎಕ್ಸ್ಪ್ರೆಸ್ ಮಾಡೋ ರೀತಿ ಗೊತ್ತಾಗ್ತಿಲ್ಲ, ಆ ಫ್ರೇಮ್ ಮಾಡೋಕ್ಕೆ ಬರ್ತಾ ಇಲ್ಲ. ಹಾಗಾಗಿ ಈ ತೊಂದರೆಗಳೆಲ್ಲ ಎಲ್ಲಿಂದ ಆಗೋದು ಅಂತಂದರೆ ಜೀನ್ಸ್ಗಳು ಆ್ಯಕ್ಟಿವೇಟ್ ಆಗಿರೋದಿಲ್ಲ, ಸೋಷಿಯಲ್ ಬಿಹೇವಿಯರ್ ಉಂಟು ಮಾಡುವ ಜೀನ್ಸ್ಗಳು ಆ್ಯಕ್ಟಿವೇಟ್ ಆಗಿರೋದಿಲ್ಲ, ಫಾಕ್ಸ್ ಜೀನ್ಸು ಲ್ಯಾಂಗ್ವೇಜ್ದ ಆ್ಯಕ್ಟಿವೇಟ್ ಆಗಿರೋದಿಲ್ಲ.
ಎಸ್ ಎಸ್
ಈ ರೀತಿ ಈ ಒಂದು ಕ್ರಿಯೆ ಅಂತ ನಾವು ನೋಡ್ತಿದ್ದೀರಾ, ನೀವು ನೀವು ನೋಡ್ತಿರೋದು ಅದೊಂದು ಕ್ರಿಯೆ. ಆದರೆ ಮಾಲಿಕ್ಯುಲರ್ ಲೆವೆಲಲ್ಲಿ ನಾವು ನೋಡಿದಾಗ ಅದ್ಭುತಗಳನ್ನೇ ನಾವು ನೋಡಬಹುದು. ಎಷ್ಟು ಒಂದು ಸಣ್ಣ ಒಂದು ಪ್ರಕ್ರಿಯೆಯಿಂದ ದೇಹದ ಒಳಗಡೆ ಎಷ್ಟು ಥರದ ಬದಲಾವಣೆಗಳಾಗುತ್ತೆ, ನಮ್ಮನ್ನು ಮುಂದಿನ ದಿನದಲ್ಲಿ ದೇಹ ಯಾವ ರೀತಿ ಸಮಾಜದಲ್ಲಿ ಯೋಗ್ಯನಾಗಿ ಬದುಕಲು ನಮ್ಮನ್ನು ರೆಡಿ ಮಾಡುತ್ತೆ ಅಂದರೆ ಅದಕ್ಕೆ ಕಾರಣ ಅಜ್ಜಿಯ ಒಂದು ಮೊಗ್ಗಿನ ಜಡೆ ಅಂತಂದರೆ ನಿಮಗೆ ಆಶ್ಚರ್ಯ ಆಗ್ಬಹುದು.
ಎಸ್ ಸೊ ನಾವು ಮೊಗ್ಗಿನ ಜಡೆ ಅಂದರೆ ಟೈಮ್ ಪಾಸ್ ಅಂತ ಅನ್ಕೊಂಡ್ಬಿಟ್ಟಿರ್ತೀವಿ, ಅಥವಾ ಒನ್ ಆಫ್ the things ಏನೋ ಒಂದು ಮಾಡ್ತೀವಲ್ವ ಸುಮ್ಮನೆ ತಮಾಷೆಗೆ ಅನ್ನೋ ಅನ್ನೋ ಥರ ಅಂದ್ಕೊಂಡಿರ್ತೀವಿ. ಬಟ್ ಅದಲ್ಲ, ಅಥವಾ ಮೊಗ್ಗಿನ ಜಡೆ ಮಾತ್ರವಲ್ಲ, ಈ ಎಲ್ಲ ವಿಚಾರಗಳು ಕೂಡ ಇದ್ರ ಹಿಂದೆ ಒಂದು ಸೈಕಾಲಜಿ ಇದೆ, ಇದ್ರ ಹಿಂದೆ ಒಂದು ಸೋಷಲ್ ರೀಸನ್ಸ್ ರೀಸನ್ಸ್ಗಳಿವೆ. ಓಕೆ, ಮತ್ತು ಇದ್ರ ಹಿಂದೆ ಆ ವ್ಯಕ್ತಿ ಮುಂದೆ ಹೇಗಿರ್ತಾನೆ, ಹೇಗೆ ಬೆಳೀತಾನೆ ಅಥವಾ ಹೇಗೆ ಬೆಳೀತಾಳೆ ಮತ್ತು ಆಕೆಯ ಒಂದು ಮಾನಸಿಕ ಸಾಮರ್ಥ್ಯ ಎಷ್ಟಿರುತ್ತೆ ಅನ್ನೋದಕ್ಕೆ, ಮುಂದೆ ಹೇಗಿರುತ್ತೆ ಅನ್ನೋದಕ್ಕೆ ಬುನಾದಿಗಳಿವೆಲ್ಲ. ಸೊ ಹೀಗಾಗಿ ಇದನ್ನು ಲೈಟಾಗಿ ನಾವು ತಗೊಳ್ಬಾರ್ದು ಅಂತ ಮೇಡಮ್.
ಖಂಡಿತ ಇದೆಲ್ಲ ನಮಗೆ ಬೇಕು ಅಂತಲೇ ನಮ್ಮ ಹಿರಿಯರು ಮಾಡಿರೋದಿದು.
ಹ್ಞೂ
ಇದು ಒಬ್ಬ ಮನುಷ್ಯ ಪರಿಪೂರ್ಣ ಆರೋಗ್ಯವನ್ನ ಹೊಂದಬೇಕಾದ್ರೆ ಈ ಎಲ್ಲ ಪ್ರಕ್ರಿಯೆಗಳು ಬೇಕು. ಆದರೆ ಅವರು ಅದನ್ನು ಸೈಂಟಿಫಿಕ್ ಆಗಿ ಹೇಳಿಲ್ಲ. ನೋಡು, ನೀನು ಎಣ್ಣೆ ಸ್ನಾನ ಮಾಡಿಸಿದ್ರೆ ಅಥವಾ ನೀನು ತಲೆ ಬಾಚಿ ಜಡೆ ಹಾಕಿದ್ರೆ, ನೀನು ಮತ್ತು ಕೂದಲನ್ನ ಈ ಮಸಾಜು, ಹೆಡ್ ಮಸಾಜ್ ಮಾಡಿದ್ರೆ ನಿನಗೆ ಇದರಿಂದ ಸೈಂಟಿಫಿಕ್ ಆಗಿ ಇಷ್ಟು ಉಪಯೋಗ ಅಂತ ಅವ್ರು ಹೇಳಲಿಲ್ಲ, ಇದನ್ನ ಮಾಡು ನೀನು ಅಂತ ಹೇಳಿದ್ರು.
ಅಷ್ಟೇ.
ಹಾಗಾಗಿ ನಾವು ಅದನ್ನು ಬಿಡ್ತಾ ಬಂದ್ವು.
ಎಸ್, ಸೊ ಬಟ್ ಅದರಿಂದ ಒಂದು ಕಾರಣ ಇದೆ ಅನ್ನೋದು ಈಗ ನಮಗೆ ಗೊತ್ತಾಗ್ತದೆ ಮೇಡಮ್ ಮೂಲಕ. ಬಟ್ ಅವ್ರಿಗೆ ಮುಂದೆ ಅಂದರೆ ಶುರು ಮಾಡಿದವ್ರಿಗೆ ಗೊತ್ತಿತ್ತು, ಬಟ್ ಮಧ್ಯದಲ್ಲಿ ಅದು ಮಿಸ್ ಆಗ್ಬಿಟ್ಟಿರುತ್ತೆ.
ಖಂಡಿತ.
ಬಟ್ ಆದರೆ ಏನಂದರೆ ಅಜ್ಜಿ ಹೇಳಿದಾಳಲ್ವಾ ಮಾಡೋಣ ಅಂತ ಮಾಡ್ಕೊಂಡು ಬಂದಿದ್ದಾರೆ ಹಿಂಗೆ. ಯಾಕೆಂದ್ರೆ ಅಜ್ಜಿ ಹೇಳಿದಾಳೆ ಅಂದಮೇಲೆ ಅದರಲ್ಲೊಂದು ಒಳ್ಳೇದೇನೋ ಇರುತ್ತೆ ಅನ್ನೋದಿದೆ. ಅದು ಏನು ಒಳ್ಳೇದು ನಮಗೇನು ಬೇಕಾಗಿಲ್ಲ, ಅದರಿಂದ ಒಳ್ಳೇದಾಗತ್ತೆ, ಅಷ್ಟಿದ್ರೂ ತೊಂದರೆ ಇಲ್ಲ. ಬಟ್ ತಿಳ್ಕೊಂಡ್ರೆ ಇನ್ನೂ ಬೆಟ್ರು. ಸೊ ಹೀಗಾಗಿ ಈ ವಿಡಿಯೋ ಮೇಡಮ್ ತುಂಬ thanks ಈ ವಿಚಾರ ನಮ್ಮ ಜೊತೆಗೆ ಶೇರ್ ಮಾಡ್ಕೊಂಡಿದ್ದಕ್ಕಾಗಿ. ಅಂದಗೊಳಿಸುವ ಪ್ರಕ್ರಿಯೆ ಹಿಂದಿರುವಂಥ ಸೈಕಾಲಜಿ, ಅದ್ರ ಹಿಂದಿರುವಂಥ ಹಿಸ್ಟ್ರಿ, ಅದನ್ನೆಲ್ಲವನ್ನು ಕೂಡ ತುಂಬ ಚೆನ್ನಾಗಿ ಹೇಳಿದ್ರು madam. Thank you very much ನಮ್ಮ ಜೊತೆ ಇಷ್ಟೊತ್ತು ಮಾತಾಡಿದ್ರಿ. ಸೊ ಸ್ನೇಹಿತರೆ, ನಿಮ್ಮನೇಲಿ ನಿಮ್ಮ ಮಕ್ಕಳಿಗೆ ನೀವು ಮೊಗ್ಗಿನ ಜಡೆ ಹಾಕಿದಿರಾ? ಹಾಕಿಲ್ಲ ಅಂದರೆ ಹಾಕಿ, ಚಿಕ್ಕವರಿದ್ದರೆ ಅಂದರೆ ಅಜ್ಜಿ ಮನೆಗೆ ಕಳಿಸಿ. ಓಕೆ, ಸೊ ಮೇಡಮ್ ಏನು ಹೇಳಿದ್ರ ಎಲ್ಲ ವಿಚಾರಗಳನ್ನ ಮಾಡಿ, ಅದು ಬಹಳ ಮುಖ್ಯ ನನ್ನ ಪ್ರಕಾರ. ಒಬ್ಬ ವ್ಯಕ್ತಿ, ಯಾಕೆಂದರೆ ನಾಳೆ ಆತ ಸಮಾಜದ ಎದುರುಗಡೆ ಬಂದು ನಿಂತ್ಕೊಂಡಾಗ ಆತ ಅಥವಾ ಆಕೆ ತನ್ನ ಬಗ್ಗೆ ಕಾನ್ಫಿಡೆನ್ಸ್ ಬರಬೇಕು ಅಂತಂದರೆ ಈ ಎಲ್ಲ ಕಾರಣಗಳು ಇವೆಲ್ಲವೂ ಕೂಡ ಒಟ್ಟು ಗೂಡಿ ಆತ ಅಥವಾ ಆಕೆ ಮೇಲೆ ಪ್ರಭಾವ ಬೀರುತ್ತವೆ. ಸೊ ಹೀಗಾಗಿ ಈ ವಿಡಿಯೋ ನಿಮ್ಮ ಅನಿಸಿಕೆಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಮತ್ತು ನಿಮ್ಮ ಮೊಗ್ಗಿನ ಜಡೆ ಅನುಭವ ಏನಾದರೂ ಇದ್ದರೆ ಹೆಣ್ಮಕ್ಳು ಅದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡ್ತಾರೆ Gaurish Akki Studio, ನೋಡ್ತಾರೆ ಒಳ್ಳೆ ಕಾರ್ಯಕ್ರಮಗಳನ್ನ. ನಮಸ್ಕಾರ. ಈ ಕಾರ್ಯಕ್ರಮದ ಪ್ರಾಯೋಜಕರು R M Sampoorna food products. ಉತ್ತಮ ಆರೋಗ್ಯಕ್ಕಾಗಿ ರುಚಿಕರ ಆಹಾರ ಪದಾರ್ಥಗಳು, ಪ್ರತಿ ತುತ್ತಿನಲ್ಲೂ ಅಮ್ಮನ ಕೈ ರುಚಿ. ಆರ್ ಎಂ ಸಂಪೂರ್ಣ ಡಾಟ್ ಕಾಮ್ಗೆ ಭೇಟಿ ನೀಡಿ, ಇಂದೇ ಆರ್ಡರ್ ಮಾಡಿ.